ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ವಿಶೇಷ ಸೂಚನೆ, ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆನೆ ಶಬ್ದ ಮಾಡೋದಕ್ಕೆ ಏನು ಹೇಳ್ತೀವಿ? ಗೀಳಿಡುವುದು. ಹಾಗೆ ನಾಯಿಗೆ ಬೊಗಳುವುದು. ಬೆಕ್ಕು ಅದು ನಮಗೆ ಗೊತ್ತಿಲ್ಲ ಅದೇನು ಸೌಂಡ್ ಮಾಡುತ್ತೆ ಅದು. ಅದರ ಬೆಕ್ಕು ಸೌಂಡ್ ಮಾಡೋದಕ್ಕೆ ಏನು ಮ್ಯೂ ಕೊಡೋದಾ? ಬೆಕ್ಕು ಕೂಗುತ್ತೆ, ಮ್ಯೂ ಅನ್ನುತ್ತೆ, ಮ್ಯೂ ಕೊಡೋದು, something like. Okay, so the lion roars. The lion roars ಅಂದರೆ ಸಿಂಹ ಗರ್ಜಿಸುತ್ತೆ, ಸಿಂಹ ಗರ್ಜಿಸುತ್ತದೆ, roar. Okay, the bird sings. The bird sings, ಹಕ್ಕಿ ಹಾಡುತ್ತದೆ. The fish swims, ಮೀನು ಈಜುತ್ತದೆ. The horse gallops. The horse gallops. Gallops ಅಂದರೆ ಅದು ನಡೆಯೋದಕ್ಕೆ, ಆ ಸೌಂಡಿಗೆ ಗ್ಯಾಲಪ್ಸ್ ಅಂತ ಹೇಳೋದು. The rabbit hops. ಇದು ಕುದುರೆ, ಕುದುರೆ ಅದಕ್ಕೇನದು ಕುದುರೆ ನಡಿಗೆಗೆ, ಅದಕ್ಕೆ ಗ್ಯಾಲಪ್ಸ್ ಅಂತ ಹೇಳೋದು. The rabbit hops. Rabbit ಅಂದರೆ ಮೊಲ. ಮೊಲ ನಡೆಯಕ್ಕೆ ಬರುತ್ತೆ, ಅದು ನಡೆಯುತ್ತಾ? ನಡಿಬೋದು, ಬಟ್ ಜಾಸ್ತಿ ಅದು ಜಿಗಿಯುತ್ತೆ, right? The turtle moves. Turtle ಅಂದರೆ ಆಮೆ. The turtle moves. Move ಅಂದರೆ ಚಲಿಸುವುದು. The monkey swings. ಕೋತಿ ಸ್ವಿಂಗ್ಸ್. ಸ್ವಿಂಗ್ಸ್ ಅಂದರೆ ಒಂದು ರೆಂಬೆ ಕೊಂಬೆಯಿಂದ ಇನ್ನೊಂದು ಹಾರೋದು, ಜೋಕಾಲಿ ಆಡೋ ಥರ ಹಾಡೋದು, ಅದಕ್ಕೆ that is called swings. Okay, ಅರ್ಥ ಆಯ್ತಲ್ಲ ನಿಮಗೆ? ಸೊ ಈ ವರ್ಡ್ಸ್ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಈಗ ಅಟ್ ಈ ಲೆವೆಲಲ್ಲಿ. ಬಟ್ ನಾನು ಹೇಳ್ತಾ ಇರೋದು, there are 100% possibility that you have to use the S form with any forms of nouns. Okay, so barks, purrs, trumpets, roars, sings, swims, gallops, hops, moves, swings. Got it? Next, things ಅಂತ ಹೇಳಿದ್ನಲ್ಲ, ಥಿಂಗ್ಸ್ ಅಂದ್ರೆ ಏನು? ವಸ್ತುಗಳು.
ಓಕೆ, ವಸ್ತುಗಳು. ಈಗ ಇವೆಲ್ಲ ಸೆಂಟೆನ್ಸ್ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದೆಲ್ಲ ಪಾಸಿಟಿವ್ ಸೆಂಟೆನ್ಸ್. ಇದನ್ನೇ ನೆಗೆಟಿವ್ ಮಾಡ್ಬೋದು, ಇದಕ್ಕೆ ಪ್ರಶ್ನೆ ಮಾಡ್ಬೋದು. ಓಕೆ, ಪಾಸಿಟಿವ್ ಪ್ರಶ್ನೆ ಮಾಡ್ಬೋದು, ನೆಗೆಟಿವ್ ಪ್ರಶ್ನೆ ಮಾಡ್ಬೋದು. ಎಲ್ಲ ನಾವು ಇಲ್ಲೇ ಸುತ್ತಾಡ್ತಿರ್ತೀವಿ ಫಸ್ಟಿಗೆ, ಆಮೇಲೆ ಮುಂದಕ್ಕೆ ಹೋಗೋದು. ಓಕೆ, the car, car. ಈಗ ಕಾರ್ ಬಗ್ಗೆ ನೀವು ಒಂದು ಕಾರ್ ಒಂದು ಕ್ರಿಯೆ ಮಾಡುವಂಥದ್ದು ಏನು ಹೇಳ್ಬೋದು? ಕಾರು ಕ್ರಿಯೆ ಚಲಿಸುತ್ತಿದೆ.
ಚಲಿಸುತ್ತಿದೆ.
ಓಕೆ, ಕಾರು ಶಬ್ದ ಮಾಡ್ತಾ ಇದೆ ಅಲ್ವಾ? ಇನ್ನೇನು ಕೆಲವು ಅಷ್ಟು ಅಂದರೆ ಥಿಂಗ್ಸ್, ವಸ್ತುಗಳಿಗೆಲ್ಲ ಜಾಸ್ತಿ ನಾವು ಕ್ರಿಯಾಪದಗಳನ್ನು ಜಾಸ್ತಿ ಕೊಡ್ಲಿಕ್ಕೆ ಆಗೋದಿಲ್ಲ. But still let see, the car moves on the road. Car ರೋಡಲ್ಲಿ ಚಲಿಸುತ್ತದೆ. The book
car ರೋಡಲ್ಲಿ ಓಡುತ್ತದೆ.
ರನ್ಸ್ ಅಥವಾ ಮೂವ್ಸ್ ಅಂತ ಹೇಳ್ಬೋದು. ಅದೇ the book contains interesting stories. Contains ಅಂದರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಅದು ಜಾಸ್ತಿ ಆ ಥರ ಬಳಸೋದಿಲ್ಲ. English the book contains interesting stories. ಆ ಪುಸ್ತಕ ಒಳ್ಳೆ ಇಂಟ್ರೆಸ್ಟಿಂಗ್ ಕಥೆಗಳನ್ನು ಒಳಗೊಂಡಿದೆ, ಒಳಗೊಂಡಿರುವುದು, ಒಳಗೊಂಡಿರುತ್ತದೆ. ಕಂಟೈನ್ಸ್, ಅದಕ್ಕೆ ಕಂಟೈನ್ಸ್ ಅಂತ ಹೇಳ್ತೀವಿ. It contains. Contains. The table supports. ಈಗ ಟೇಬಲ್ ಬಗ್ಗೆ ಈಗ ನಾನು ವಸ್ತು ತಗೊಂಡಿದ್ದೀನಿ, ವಸ್ತು ತಗೊಂಡು ವಸ್ತುಗಳಲ್ಲಿ ಎಷ್ಟು ಸೆಂಟೆನ್ಸ್, ಯಾವ ಥರ ಸೆಂಟೆನ್ಸ್ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ ನಿಮಗೆ. The table, table ಒಂದು ವಸ್ತು. The table supports objects placed on it. The table supports object placed on it. Okay, so ಇದು ಸೆಂಟೆನ್ಸ್ ದೊಡ್ಡದಾಯಿತು, ಬಟ್ ನಾನು ಸಿಂಪಲ್ ಆಗಿ ಹೇಳ್ತೀನಿ. ಟೇಬಲ್ ಮೇಲೆ ನಾವು ಏನಾದರೂ ವಸ್ತುಗಳನ್ನು ಇಟ್ಟರೆ ಅದು ಬೀಳದಂಗೆ ಆ ಟೇಬಲ್ ನೋಡ್ಕೊಳ್ಳುತ್ತೆ, ಅದರ ವೇಟಿಗೆ ತಕ್ಕಂತೆ. ಓಕೆ, ಸೊ the support ಮಾಡುತ್ತೆ. ಏನಕ್ಕೆ? ವಸ್ತುಗಳು, ಆಬ್ಜೆಕ್ಟ್, ವಸ್ತುಗಳು ಅದರ ಮೇಲೆ ಇಟ್ಟಾಗ ಅದು ಸಪೋರ್ಟ್ ಮಾಡುತ್ತೆ, ಹಿಡ್ಕೊಳ್ಳಿಕ್ಕೆ ಸಪೋರ್ಟ್ ಮಾಡುತ್ತೆ. The chair ವಸ್ತು, ಪ್ರೊವೈಡ್ಸ್, ಪ್ರೊವೈಡ್ಸ್ ಒದಗಿಸುತ್ತದೆ. ಏನನ್ನ? ಅ ಪ್ಲೇಸ್ ಟು ಸಿಟ್, ಕೂತ್ಕೊಳ್ಳಿಕ್ಕೆ ಒಂದು ಜಾಗವನ್ನು ಒದಗಿಸುತ್ತದೆ. ಚೇರ್ ಬಗ್ಗೆನೂ ನಾವು ಸೆಂಟೆನ್ಸ್ ಮಾಡ್ಬೋದು ನೋಡಿ, ವರ್ಬ್ ಹಾಕೊಂಡು. ಓಕೆ, the computer, computer ಏನು ಮಾಡುತ್ತೆ? ಪ್ರಾಸೆಸಸ್ ಇನ್ಫಾರ್ಮೇಶನ್, ಕಂಪ್ಯೂಟರ್ ಇನ್ಫಾರ್ಮೇಶನ್ನ ಪ್ರಾಸೆಸ್ ಮಾಡುತ್ತೆ. ಸೊ ಎಸ್ ಇ ಎಸ್ ಇದೆ. The phone rings, phone ring ಆಗುತ್ತೆ. The bicycle rolls along the path, bicycle roll ಆಗುತ್ತೆ. ಸೊ ರೋಲ್ ಆಗುತ್ತಲ್ವ, ಅದು ವೀಲು ರೋಲ್ ಆಗುತ್ತೆ. ಸೊ ಅದಕ್ಕೆ rolls along the path. The television displays videos, TV ವಿಡಿಯೋನ ಡಿಸ್ಪ್ಲೇ ಮಾಡುತ್ತೆ. The backpack carries belongings, backpack ಅಂದರೆ is nothing but bag. Bag carries belongings, belongings ಅಂದರೆ ನಮಗೆ ಬೇಕಾಗಿರುವ, ನಮಗೆ ಸಂಬಂಧಪಟ್ಟಿರುವ ವಸ್ತುಗಳನ್ನು ಒಯ್ಯುತ್ತದೆ, ಒಯ್ಯುತ್ತದೆ, carries. The guitar produces music, guitar ಒಂದು ವಸ್ತು, ಗಿಟಾರ್ ಏನು ಮಾಡುತ್ತೆ? ಅದು ಮ್ಯೂಸಿಕ್ಕನ್ನು ಪ್ರೊಡ್ಯೂಸ್ ಮಾಡುತ್ತೆ, ಮ್ಯೂಸಿಕ್ಕನ್ನು ಹೊರಹೊಮ್ಮಿಸುತ್ತದೆ ಅಥವಾ ಮ್ಯೂಸಿಕ್ಕನ್ನು ಮಾಡುತ್ತದೆ. ಅಂದರೆ ಬೇರೆ ಯಾರಾದರೂ ಅದನ್ನು ಮೀಟಬೇಕು, ಆವಾಗಲೇ ಅದು ಮ್ಯೂಸಿಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಎಲ್ಲದನ್ನು ನೀವು ವಸ್ತು ತಗೊಂಡಾಗಲೂ ಇದೆಲ್ಲ ನಮಗೆ ಈಗ ಗೊತ್ತಾಗೋದಿಲ್ಲ, ಮುಂದೆ ಮಾತಾಡ್ತಾ ಮಾತಾಡ್ತಾ ಅದು ಆಟೋಮೆಟಿಕ್ ಆಗಿ ನಮಗೆ ಇಲ್ಲಿ ಎಸ್ ಹಾಕಲೇಬೇಕು, ಹಾಕದೇ ಇದ್ರೇ ಅದು that is a mistake.
ಓಕೆ, ಸೊ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ನಿಮಗೀಗ ತುಂಬ ತುಂಬ ಡೀಟೇಲ್ ಆಗಿದೆ. ಎಸ್, ಡೀಟೇಲ್ ಆಗಿ ಹೋಗಲೇಬೇಕು ನಾವು, ಯಾಕೆಂದರೆ ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದೆ ನಿಮಗೆ ಸಮಸ್ಯೆ ಬರುತ್ತೆ. ಇದು ಅಲ್ಲಿ ನಾವು ಗೊತ್ತೇ ಆಗಿ ಇದು ಹೇಳಲೇ ಇಲ್ವಲ್ಲ, ಇದು ಥಿಂಗ್ಸ್ ಬಗ್ಗೆ ಹೇಳಲಿಲ್ಲ, ಆನಿಮಲ್ಸ್ ಬಗ್ಗೆ ಹೇಳಲಿಲ್ಲ ಅನ್ನೋದಿರಬಾರ್ದು. ಓಕೆ, ಸೊ ನೌನ್ಸ್, ಎಲ್ಲ ನೌನ್ಸನ್ನು ನಾವು ಎಲ್ಲ ಟೆನ್ಸಲ್ಲಿ ಯಾವುದೇ ಟೆನ್ಸಲ್ಲಿ ತೊಗೊಂಡಾಗಲೂ ಅದನ್ನು ಕರೆಕ್ಟಾಗಿ ಯೂಸ್ ಮಾಡೋಕೆ ಗೊತ್ತಿರಬೇಕು. ಯಾಕೆಂದರೆ ಎಲ್ಲದೂ ಬರ್ಬೋದು. ಮಾತಾಡಬೇಕಾದ್ರೆ ನಾಯಿ ಬಗ್ಗೆ ಮಾತಾಡ್ಬೋದು, ಕ್ಯಾಟ್ ಬಗ್ಗೆ ಮಾತಾಡ್ಬೋದು, ಬೆಕ್ಕಿನ ಆನಿಮಲ್ ಬಗ್ಗೆ, ಯಾವ ಆನಿಮಲ್ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು, ಅಥವಾ ನೀವು ಥಿಂಗ್ಸ್ ಬಗ್ಗೆ obviously, right? Okay, next ನೋಡೋಣ. ನೆಕ್ಸ್ಟ್ ಬಂದು ಎಮೋಷನ್ಸ್. ಎಮೋಷನ್ಸ್ ಅಂದ್ರೆ ಏನು? ಫೀಲಿಂಗ್ಸ್, ಭಾವನೆಗಳು. ಭಾವನೆಗಳನ್ನ ಇಟ್ಕೊಂಡು ನಾವು ಸೆಂಟೆನ್ಸ್, ಅಫ್ಕೋರ್ಸ್ ಭಾವನೆಗಳನ್ನು ನಾವು ಕರೆಕ್ಟಾಗಿ ಟೆನ್ಸಲ್ಲೇ ಯೂಸ್ ಮಾಡಬೇಕು. ಈಗ ಪ್ರೆಸೆಂಟ್ ಟೆನ್ಸಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಅಂತ ಬಂದಾಗ ನೋಡಿ, ಇದು ಇಲ್ಲಿ ನೋಡಿ, love brings us together. Okay, ಇದ್ರ ಮೀನಿಂಗ್ ಏನು ಜಾಸ್ತಿ ತಿಳ್ಕೊಳ್ಳೋದು ಈಗೇನು ಅವಶ್ಯಕತೆ ಇಲ್ಲ ನಿಮಗೆ. ನಾನು ಸೆಂಟೆನ್ಸ್ ಹಿಂಗೆ ಬರುತ್ತೆ ಅಂತ ಹೇಳ್ತಾ ಇರೋದು, ಯಾಕಂದರೆ ಎಲ್ಲ ನೌನ್ಸನ್ನು ತೊಗೊಂಡಾಗ ಅದರಲ್ಲಿ ಕ್ಲಾರಿಟಿ ಇರಬೇಕು. Love brings us together, ಎಲ್ಲ ವರ್ಬಲ್ಲೂ ನಿಮಗೆ ಎಸ್ ಅನ್ನು ಗಮನಿಸಿ ನೀವು ದಯವಿಟ್ಟು, ಬೇರೆ ಯಾವುದು ಗಮನಿಸ್ತಾ ಇದ್ರು ಎಸ್ ಅನ್ನು ಗಮನಿಸಿ. Brings, brightens, demands, allows, fuels, triggers, reshapes, drives, heightens, nurtures. Okay, so ಇಲ್ಲಿ ನೋಡಿ, ಲವ್ ಬ್ರಿಂಗ್ಸ್ ಅಸ್ ಟುಗೆದರ್, ಪ್ರೀತಿ ನಮ್ಮನ್ನ ಒಂದು ಮಾಡುತ್ತದೆ, ಒಟ್ಟಿಗೆ ತದೆ. ಪ್ರೀತಿಗೆ ನಾವು ತದೆ ಅಂತ ತಾನೇ ಯೂಸ್ ಮಾಡಬೇಕು, ಮಾಡುತ್ತೆ. Happiness brightens life, bringing joy. Happiness ಅಂದರೆ ಸಂತೋಷ, ಬ್ರೈಟನ್ಸ್ ಅಂದರೆ ಜೀವನವನ್ನು <clears throat> ಇನ್ನೂ ಪ್ರಕಾಶಮಾನವಾಗಿ ಮಾಡೋದು, ಇನ್ನು ಬೆಳಕು ಕೊಡುವಂಥದ್ದು ಜೀವನಕ್ಕೆ. ಬ್ರಿಂಗಿಂಗ್ ಜಾಯ್, ಸಂತೋಷ ಅಂದರೆ ಸಂತೋಷ, ಜಾಯ್ ಎರಡು, ಹ್ಯಾಪಿನೆಸ್ ಜಾಯ್ ಎರಡು ಒಂದೇ, ಅದು ಬೇರೆ ಮೀನಿಂಗ್ ಅಷ್ಟೇ. Anger demands action. Anger ಅಂತ ಹೇಳಿದ್ರೆ ಕೋಪ, ಡಿಮಾಂಡ್ಸ್ ಆಕ್ಷನ್, ಕೋಪ ಬಂದಾಗ ಏನಾದರೂ ಆಕ್ಷನ್ ಮಾಡಲೇಬೇಕು ಅಂತ ಅನ್ಸುತ್ತೆ, demands. Sadness allows for healing and growth. Sadness ದುಃಖ, ದುಃಖದಿಂದ ದುಃಖ ಏನು ಮಾಡುತ್ತೆ ನಮಗೆ? ಸೊ ಯಾವ ಏನೇ ತಗೊಂಡ್ರು ಏನು ಮಾಡುತ್ತೆ ಅನ್ನೋದು ಮುಖ್ಯ. ಯಾವುದು ಅದು ಮಾಡುತ್ತೆ ಅಂತ ನಾವು ಬಂದಾಗ ಅದಕ್ಕೆ ನಾವು ಇದನ್ನ ಮಾಡುತ್ತೆ, ಪ್ರೀತಿ ಇದು ಮಾಡುತ್ತೆ, ದುಃಖ ಇದು ಮಾಡುತ್ತೆ, ಕೋಪ ಇದು ಮಾಡುತ್ತೆ, ಆಮೇಲೆ ಇನ್ನೇನು ಎಕ್ಸೈಟ್ಮೆಂಟ್, ಎಕ್ಸೈಟ್ಮೆಂಟ್ ಅಂದರೆ ತುಂಬ ಎಕ್ಸೈಟ್ ಆಗಿ ಅದೇನು ಮಾಡುತ್ತೆ, ಫಿಯರ್ ಭಯ ನಿಮ್ಗೆ ಏನು ಮಾಡುತ್ತೆ, ಸರ್ಪ್ರೈಸ್ ಆಶ್ಚರ್ಯ ಏನು ಉಂಟು ಮಾಡುತ್ತೆ, ಎನ್ವಿ, ಎನ್ವಿ ಅಂದರೆ ಅಸೂಯೆ ಏನು ಮಾಡುತ್ತೆ, ಆಂಗ್ಸೈಟಿ, ಆಂಗ್ಸೈಟಿ ಅಂದರೆ ಖಿನ್ನತೆ ಅದೇನು ಮಾಡುತ್ತೆ, ಗ್ರ್ಯಾಟಿಟ್ಯೂಡ್ ಕೃತಜ್ಞತೆ ಏನು ಮಾಡುತ್ತೆ. ಸೊ ಏನು ಮಾಡುತ್ತೆ ಅದಕ್ಕೆ ಆನ್ಸರ್ ಏನು? ಇದು ಮಾಡುತ್ತೆ ಅಥವಾ ಇದು ಮಾಡುತ್ತದೆ. ಈ ತದೆ ಮತ್ತೆ ತೇ, ಈ ನಾವು ಏನೇ ವಿಷಯ ಅಂತ ತಗೊಂಡಾಗ ಇದೆಲ್ಲ ಐಡಿಯಾಸ್, ಎಮೋಷನ್ಸ್, ಸಾರಿ ಐಡಿಯಾಸ್ ಅಲ್ಲ ಎಮೋಷನ್ಸ್. ಇದು ಪ್ರೀತಿ ಏನು ಮಾಡುತ್ತೆ, ದುಃಖ ನಿನಗೇನು ಮಾಡುತ್ತೆ ಅಂತ ಕೇಳಿದಾಗ it does this, ಇದು ಮಾಡುತ್ತೆ. ಸೊ ಪ್ರೀತಿ brings, love brings us together. Happiness brightens, ಸಂತೋಷವಾಗಿದ್ದರೆ ನಮಗೆ ಜೀವನ ಇನ್ನೂ ಒಂಥರ ಬೆಳಕಾಗಿದ್ದಂಗಿರುತ್ತೆ. ಆಂಗರ್ ಡಿಮಾಂಡ್ಸ್, ಕೋಪ ಬಂದಾಗ ಏನಾದರೂ ಮಾಡಬೇಕು ಅಂತ ಅನ್ಸುತ್ತೆ. ತೇ, ರೈಟ್. ಸ್ಯಾಡ್ನೆಸ್ ಅಲೌಸ್, ಸ್ಯಾಡ್ನೆಸ್ ನಮಗೆ ಹೀಲಿಂಗ್, ನಾವು ಹೀಲ್ ಅಂತ ಹೇಳಿದ್ರೆ ನಾವು ನಮ್ಮ ಗಾಯ ಆರೋದು ಹೀಲಿಂಗ್, ಅಥವಾ ನಮ್ಮಷ್ಟಿಗೆ ನಾವು ಸಾಂತ್ವನ ಮಾಡ್ಕೊಳ್ಳೋದು, ಅದಕ್ಕೆ ಸ್ಯಾಡ್ ಬೇಜಾರಾದ ಮೇಲೆ ಅದು ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ. Excitement fuels anticipation. Okay, excite ಆಗಿರೋದು, ಎಕ್ಸೈಟ್ ಆಗಿರ್ತೀವಿ, ಮುಂದೆ ಅದು ಆಂಟಿಸಿಪೇಟ್ ಮಾಡುತ್ತೆ. ಫ್ಯೂಲ್ಸ್, ಫ್ಯೂಲ್ಸ್ ಅಂದರೆ ಅದಕ್ಕಿನ್ನೂ ಉರಿಯೋ ಬೆಂಕಿಗೆ ತುಪ್ಪ ಹಾಕದಂಗೆ ಫ್ಯೂಯಲ್ ಮಾಡುತ್ತೆ, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಇದನ್ನೆಲ್ಲ ನೀವು ಸೆಂಟೆನ್ಸ್ ಡೀಪ್ ಆಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಮೇನ್ ಫೋಕಸ್ ಮಾಡೋದು ಏನು ಅಂತ ಹೇಳಿದ್ರೆ ಇಲ್ಲಿ ಎಸ್ ಬಂದಿದೆ, ಅದು ಮುಖ್ಯವಾಗಿ ನೋಡಿ.
ಓಕೆ, ಮುಂದೆಂದೋ ಈ ಥರ ಎಸ್ ಬಂದಾಗ ಇದು ನಮ್ಗೆ ಗೊತ್ತೇ ಇಲ್ವಲ್ಲ ಅಂತ ಇರಬಾರ್ದು. ನೆಕ್ಸ್ಟ್, ಈಗ ಪ್ಲೇಸಸ್, ಸ್ಥಳ. ಸ್ಥಳಗಳ ಬಗ್ಗೆ ನೀವು ಹೇಳಬೇಕಾದ್ರೆ ಸ್ಥಳ ಏನು ಮಾಡುತ್ತೆ? ಸ್ಥಳ ಅಂದಾಗ ಒಂದು ಕಟ್ಟಡ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸಿಟಿ, ಸಿಟಿ ಏನು ಮಾಡುತ್ತೆ? ಒಂದು ಸಿಟಿ, ಒಂದು ನಗರ ಏನು ಮಾಡುತ್ತೆ ಅಂತ ಹೇಳಿದಾಗ, ನಗರ it serves as a center of a city, sorry, center of activity. ಅಂದರೆ ಚಟುವಟಿಕೆಗಳ ಕೇಂದ್ರ ತಾಣ ನಗರ. ಓಕೆ, ಸರ್ವ್ಸ್, ಆ ಥರ ನಗರ ಸರ್ವ್ ಮಾಡುತ್ತೆ. ಸರ್ವ್ ಅಂದರೆ ಅದು ಆ ಥರ ಪರ್ಫಾರ್ಮ್ ಮಾಡುತ್ತೆ ಅಂತ ಅರ್ಥ. ಸರ್ವ್ ಅಂದರೆ ಆ ಥರ ಅಲ್ಲ, ಆ ಸರ್ವಿಂಗ್ ಅಲ್ಲ. It serves as a center of activity ಅಂದರೆ ಚಟುವಟಿಕೆಗಳಿಗೆ ಅದು ಕೇಂದ್ರ ತಾಣವಾಗಿರುತ್ತದೆ. The park, park ಏನು ಮಾಡುತ್ತೆ? The park provides, S ಇದೆ ನೋಡಿ, the park provides green space. ಹಸಿರು ತಾಣವನ್ನು ನಿಮಗೆ, ಸ್ಥಳವನ್ನು ಪಾರ್ಕ್ ನಿಮಗೆ ಒದಗಿಸುತ್ತದೆ. ಪಾರ್ಕ್ ಆನಿಮಲ್ ಅಲ್ಲ, park is not a person, but still it is a noun, ಯಾಕೆಂದರೆ ಅದೊಂದು ಸ್ಥಳ. The school educates students. ಶಾಲೆ ಏನು ಮಾಡುತ್ತೆ? ಶಾಲೆ ಮಕ್ಕಳಿಗೆ ಎಜುಕೇಟ್ ಮಾಡುತ್ತದೆ. The restaurant serves food. Restaurant ಏನು ಮಾಡುತ್ತೆ? ಫುಡ್ಡನ್ನು ಸರ್ವ್ ಮಾಡುತ್ತೆ. The library ಏನು ಮಾಡುತ್ತೆ? It provides, library ಒದಗಿಸುತ್ತದೆ. ಏನಕ್ಕೆ? ಆಕ್ಸೆಸ್ ಟು ಬುಕ್ಸ್, ಬುಕ್ಸಿಗೆ ನಮಗೆ ಅವಕಾಶ ಮಾಡಿಕೊಡುತ್ತೆ ಬುಕ್ಸನ್ನು ನೋಡಲಿಕ್ಕೆ. ಹಾಸ್ಪಿಟಲ್ ಏನು ಮಾಡುತ್ತೆ? Hospital offers medical care. ನಿಮಗೆ ಮೆಡಿಕಲ್ ಕೇರನ್ನು ಆಫರ್ ಮಾಡುತ್ತೆ ಹಾಸ್ಪಿಟಲ್ಸ್. The mountain, mountain ಏನು ಮಾಡುತ್ತೆ ನಿಮಗೆ? ಬೆಟ್ಟಗುಡ್ಡಗಳು. ಆಫರ್ಸ್ ಸೀನಿಕ್ ವ್ಯೂಸ್, ನಮಗೆ ದೃಶ್ಯ, I mean ನೋಡಲಿಕ್ಕೆ ಸುಂದರವಾಗಿರೋ ದೃಶ್ಯಗಳನ್ನು ಅದು ನಮಗೆ ಕೊಡುತ್ತದೆ. ಸೊ ಇದು ಮ್ಯೂಸಿಯಂ, ಏರ್ಪೋರ್ಟ್. ಸೊ ಇವೆಲ್ಲದು ನಾವು ಅದೇ ಟೆನ್ಸಲ್ಲೇ ಯೂಸ್ ಮಾಡಬೇಕು, using a S. ಅರ್ಥ ಆಯ್ತಾ? ನೀವೇನೇ ಸಿಂಪಲ್ ಪ್ರೆಸೆಂಟಲ್ಲಿ ಏನೇ ವರ್ಬ್ ಯೂಸ್ ಮಾಡಿ ಮುಂದೆ you have to put S, which is V5 form, right? Okay, ಅರ್ಥ ಆಯ್ತಲ್ಲ? ಐಡಿಯಾ ಅಂತ ಹೇಳಿದ್ನಲ್ಲ, ಐಡಿಯಾ. ಈಗ ಐಡಿಯಾ ಒಂದು ಉಳಿದಿತ್ತಲ್ವಾ? ಐಡಿಯಾ ಅಂದ್ರೆ ಏನು ನೋಡಿ, freedom, democracy, justice, equality, peace, success, ಇದೆಲ್ಲ. ಇದನ್ನು ಫಸ್ಟ್ ಕನ್ನಡದಲ್ಲಿ ನೋಡ್ಕೊಳ್ಳೋಣ. ಓಕೆ, ಸ್ವಾತಂತ್ರ್ಯವು, ಸೊ ಸ್ವಾತಂತ್ರ್ಯ ಅನ್ನೋದೇ ನೌನಿಲ್ಲಿ, ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಿದ್ದೀವಿ. ಸ್ವಾತಂತ್ರ್ಯವು ವ್ಯಕ್ತಿಗಳು ತಮ್ಮನ್ನು ತಾವು ವ್ಯಕ್ತಪಡಿಸಲು ಶಕ್ತಗೊಳಿಸುತ್ತದೆ. ಪ್ರಜಾಪ್ರಭುತ್ವವು, ಡೆಮಾಕ್ರಸಿ, ನಾಗರಿಕರನ್ನ ಸಶಕ್ತಗೊಳಿಸುತ್ತದೆ. ನ್ಯಾಯವು ಸಮಾಜದಲ್ಲಿ ನ್ಯಾಯ ಮತ್ತು ಸಮಾನತೆಯನ್ನು ಖಾತ್ರಿಗೊಳಿಸುತ್ತದೆ. ಸಮಾನತೆಯು ಒಳಗೊಳ್ಳುವಿಕೆ ಮತ್ತು ಅವಕಾಶಗಳನ್ನು ಉತ್ತೇಜಿಸುತ್ತದೆ. ಶಾಂತಿ, ಸ್ಥಿರತೆ ಮತ್ತು ಸಹಕಾರವನ್ನು ಉತ್ತೇಜಿಸುತ್ತದೆ. ಯಶಸ್ಸು ವ್ಯಕ್ತಿಗಳನ್ನು ಶ್ರೇಷ್ಠತೆಗಾಗಿ ಅಲ್ಲ, ವ್ಯಕ್ತಿಗಳ ಶ್ರೇಷ್ಠತೆಗಾಗಿ ಪರಿಶ್ರಮವಂತೆ ಪ್ರೇರೇಪಿಸುತ್ತದೆ. ಸೃಜನಶೀಲತೆ ಹೊಸ ಆಲೋಚನೆಗಳು, ಪರಿಹಾರಗಳನ್ನು ಪ್ರೇರೇಪಿಸುತ್ತದೆ. ಸೊ ಇವೆಲ್ಲ ಸಿಂಪಲ್ ಆಗಿ ನಿಮಗೆ ಜಸ್ಟ್ ಇದು ಟ್ರಾನ್ಸ್ಲೇಷನ್ ಕೊಡ್ತಾ ಇದ್ದೀನಿ, ಇದೇನು ಬಾಯ್ಪಾಠ ಮಾಡಬೇಕಾಗಿಲ್ಲ. ನಾನು ಹೇಳ್ತಾ ಇರೋದು ಈ ವಿಷಯಗಳು ಬಂದಾಗ ಇದನ್ನ ನೀವು ಹೇಳಬೇಕು ಅಂತ ಹೇಳಿದ್ರೆ, ಅಥವಾ ನಿಮಗೆ ಸೆಂಟೆನ್ಸಲ್ಲಿ ಎಲ್ಲಾದರೂ ಓದಬೇಕಾದ್ರೆ ಇದು ಬಂತು ಅಂತ ಹೇಳಿದ್ರೆ ನಿಮಗೆಲ್ಲ ಅದೇ ಫಾರ್ಮಲ್ಲೇ ಇರಬೇಕು. ಯಾಕೆಂದ್ರೆ ಆ ವಿಷಯದ ಬಗ್ಗೆ ನಾವು ಜನರಲ್ ಆಗಿ ಕಾಮನ್ ಆಗಿ ಹೇಳ್ತಾ ಇದೀವಿ. ಸಾಮಾನ್ಯವಾಗಿ ಫ್ರೀಡಮ್ ಇದು ಮಾಡುತ್ತೆ. Freedom enables individuals to express themselves. Freedom enables, To express themselves. ಅಂದರೆ ಸ್ವಾತಂತ್ರ್ಯ ಏನು ಮಾಡುತ್ತೆ? ಒಬ್ಬ ವ್ಯಕ್ತಿಯ ಭಾವನೆಗಳನ್ನು ಅಥವಾ ಒಬ್ಬ ವ್ಯಕ್ತಿಯ ಅವನ ಮನಸ್ಸಿನಲ್ಲಿರುವಂಥ ವಿಷಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಅದು ಅವನಿಗೆ ಸಹಾಯ ಮಾಡುತ್ತೆ. ಫ್ರೀಡಮ್ ಏನು ಮಾಡುತ್ತೆ ಅಂತ ಕೇಳಿದಾಗ ಇದನ್ನು ಮಾಡುತ್ತೆ ಅಂತ ಹೇಳಬೇಕು, ರೈಟ್? ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಏನು ಮಾಡುತ್ತೆ? ಪ್ರಜಾಪ್ರಭುತ್ವ ಎಂಪವರ್ಸ್ ಸಿಟಿಸನ್ಸ್. ಪ್ರಜಾಪ್ರಭುತ್ವ ಸಿಟಿಸನ್ಸನ್ನು ಎಂಪವರ್ ಮಾಡುತ್ತದೆ. ಎಂಪವರ್ ಅಂತ ಹೇಳಿದ್ರೆ ಏನು? ಸಶಕ್ತಗೊಳಿಸುವುದು, ಶಕ್ತಗೊಳಿಸುವುದು. ಓಕೆ, ಇವೆಲ್ಲ ಐಡಿಯಾಸ್. ಇದೆಲ್ಲ ಐಡಿಯಾ ಯಾವುದು? Freedom, democracy, justice, equality, peace, success, creativity, knowledge, friendship, honesty. Okay, see honesty. Honesty ಅಂದರೆ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಏನು ಮಾಡುತ್ತೆ? ಪ್ರಾಮಾಣಿಕತೆ ಇಟ್ಕೊಂಡು ಏನು ಮಾಡ್ತೀರಾ ನೀವು? ಅದರಿಂದ ನಿಮ್ಗೆ ಏನು ಪ್ರಯೋಜನ ಅಂತ ಕೇಳಿದಾಗ, honesty builds trust and integrity. ಇಲ್ಲಿ ಬಿಲ್ಡ್ಸ್ ಎಸ್ ಇದೆಯಾ? ಆನೆಸ್ಟಿ ಟ್ರಸ್ಟ್ ಬಿಲ್ಡ್ಸ್ ಏನಂತಿದೆ ಇಲ್ಲಿ ಕನ್ನಡದಲ್ಲಿ? ಪ್ರಾಮಾಣಿಕತೆ ವಿಶ್ವಾಸ ಮತ್ತು ಸಮಗ್ರತೆಯನ್ನು